Hello friends, welcome to Vindhya Acharya's Kitchen. Friends, ನಾನಿವತ್ತು ಯಾವುದೇ ಕ್ರೀಮ್ ಇಲ್ಲದೆ, ಡಾರ್ಕ್ ಚ ಡಾರ್ಕ್ ಚಾಕ್ಲೇಟ್ ಇಲ್ಲದೆ ಒಂದು ಟೇಸ್ಟಿಯಾದ ಒಂದು ಹತ್ತು ನಿಮಿಷದಲ್ಲಿ ಆಗುವ ಚಾಕ್ಲೇಟ್ ಟ್ರಫಲನ್ನು ಮಾಡ್ತಾ ಇದ್ದೇನೆ. ವಿಪ್ ಕ್ರೀಮನ್ನು ವಿಪ್ ಕ್ರೀಮ್ಗೆ ಚಾಕ್ಲೇಟ್ ಮೆಲ್ಟ್ ಮಾಡಿ ಹಾಕಬೇಕು, ಐಸ್ ಯೂಸ್ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಬರೀ ಹತ್ತು ನಿಮಿಷದಲ್ಲಿ ಈ ಬರೀ ಎರಡು ಮೂರು ವಸ್ತುಗಳಿಂದ ಸುಲಭವಾಗಿ ನಾವು ಈ ಟ್ರಫಲನ್ನು ಮಾಡ್ಬೋದು. ಈಗ ಇದು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಎರಡು ಓರಿಯೋ ಬಿಸ್ಕೆಟ್ಗಳನ್ನು ತೆಕ್ಕೊಂಡಿದ್ದೇನೆ ಮತ್ತು ಒಂದು ಸಣ್ಣ ಪೌಚ್ ಮಿಲ್ಕ್ ಮೇಡನ್ನು ತೆಕ್ಕೊಂಡಿದ್ದೇನೆ. ಈ ಓರಿಯೋ ಬಿಸ್ಕೆಟ್ನಿಂದ ಈ ಥರ ಓಪನ್ ಮಾಡಿ ಇದರ ಕ್ರೀಮನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸುಲಭವಾಗಿ ನಾವು ಸಪ್ರೇಟ್ ಮಾಡ್ಕೊಳ್ಬೋದು ಕ್ರೀಮನ್ನು. ಒಂದು ಈ ಥರ ಚು ಚಾಕುವಿನ ಸಹಾಯದಿಂದ ಈ ಥರ ಸ್ವಲ್ಪ ಈ ಥರ ನೋಡಿ, ಈ ಥರ ಎಳ್ಕೊಂಡ್ರೆ ಬರ್ತದೆ ಅದು, ಅದೇ ಸುಲಭವಾಗಿ ತೆಗೆದುಕೊಳ್ಬೋದು. ಇದೇ ಥರ ನಾನು ಈಗ ಈ ಎಲ್ಲ ಬಿಸ್ಕೆಟ್ಗಳಿಂದ ಅದರ ಕ್ರೀಮನ್ನು ಸಪ್ರೇಟ್ ಮಾಡಿ ಕ್ರೀಮನ್ನು ಒಂದು ಸಪ್ರೇಟ್ ಬೌಲಿಗೆ ಹಾಕಿಡ್ತಾ ಇದ್ದೇನೆ. ಈ ಥರ ಎಲ್ಲ ಬಿಸ್ಕೆಟ್ಗಳಿಂದ ಕ್ರೀಮನ್ನು ತಗೊಂಡು ಈಗ ನಾನು ಖಾಲಿ ಬಿಸ್ಕೆಟ್ಗಳುಂಟಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೌಡರ್ ಮಾಡ್ಕೊಳ್ತಾ ಇದ್ದೇನೆ. ಅಥವಾ ನೀವು ಇದನ್ನು ಕುಟ್ಟಿ ಸಹ ಪುಡಿ ಮಾಡ್ಬೋದು. ಒಂದು ಕವರಿಗೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ಬೋದು, ಮಿಕ್ಸಿಗೆ ಹಾಕೋದು ಬೇಡ ಅಂದರೆ. ಒಟ್ಟು ಪುಡಿ ಆದರೆ ಆಯಿತು ಇದು ಚೆನ್ನಾಗಿ. ಈಗ ಇದು ಚೆನ್ನಾಗಿ ಪೌಡರ್ ಆಗಿದೆ ಅಲ್ಲ, ಇದಕ್ಕೆ ನಾನು ಮಿಲ್ಕ್ ಮೇಡ್ ಮಿಲ್ಕ್ ಮೇಡನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಮಿಲ್ಕ್ ಮೇಡ್ ಇಲ್ಲ ಅಂದರೆ ಅದರ ಬದಲು ತುಪ್ಪವನ್ನು ಹಾಕ್ಕೊಳ್ಬೋದು, ಅಥವಾ ಸ್ವಲ್ಪ ಹಾಲು, ಒಂದು ಅರ್ಧ ಸ್ಪೂನ್ ಹಾಲು, ಒಂದು ಸ್ಪೂನ್ ಹಾಲು ಮತ್ತು ಮೂರು ಸು ಮೂರು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಬೋದು. ಅಥವಾ ಹಾಲಿನ ಕೆನೆ ಒಂದು ಸ್ಪೂನು ಮತ್ತು ತುಪ್ಪವನ್ನು ಹಾಕ್ಕೊಳ್ಬೋದು ಮಿಕ್ಸ್ ಮಾಡಿ. ಮಿಲ್ಕ್ ಮೇಡ್ ಇದ್ದರೆ ಮಿಲ್ಕ್ ಮೇಡ್ ಒಂದೇ ಸಾಕಾಗ್ತದೆ. ನಾಲ್ಕು ಸ್ಪೂನು ಅಂದರೆ ಎರಡು ಪ್ಯಾಕೆಟ್ ಓರಿಯೋ ಬಿಸ್ಕೆಟ್ಗೆ ನಾಲ್ಕು ಸ್ಪೂನ್ನಷ್ಟು ನಾನು ಮಿಲ್ಕ್ ಮೇಡನ್ನು ಹಾಕ್ಕೊಂಡಿದ್ದೇನೆ. ನೀವು ತುಪ್ಪ ಹಾಕ್ಕೊಳ್ಳೋದಾದರೆ ನಾಲ್ಕು ಸ್ಪೂನು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪವನ್ನು ಕರಗಿಸಿ ಹಾಕ್ಕೊಳ್ಳಿ, ಆಗ ನಾಲ್ಕು ಸ್ಪೂನು ಕರೆಕ್ಟ್ ಆಗ್ತದೆ. ನಾಲ್ಕು ಸ್ಪೂನ್ ತುಪ್ಪ ಅಥವಾ ಮಿಲ್ಕ್ ಮೇಡನ್ನು ಹಾಕ್ಕೊಂಡು ಇದನ್ನೀಗ ಚೆನ್ನಾಗಿ ನಾವು ನಾವು ಚಪಾತಿ ಹಿಟ್ಟಿಗೆಲ್ಲ ಲಟ್ಟಿಸ್ತೇವಲ್ಲ, ಕ ಕಲಸ್ಕೊಳ್ತೇವಲ್ಲ, ಹಿಟ್ಟು ಕಲಸ್ಕೊಳ್ತೇವೆ, ಅದೇ ಥರ ಇದನ್ನು ಕೈಯಲ್ಲಿ ಚೆನ್ನಾಗಿ ಇದನ್ನು ಕಲಸ್ಕೊಳ್ಬೇಕು. ಬೇರೆ ಏನು ಆ್ಯಡ್ ಮಾಡಲಿಕ್ಕಿಲ್ಲ, ನೀರು, ಹಾಲು ಅದು ಇದು ಏನು ಆ್ಯಡ್ ಮಾಡಲಿಕ್ಕಿಲ್ಲ. ಖಾಲಿ ಮಿಲ್ಕ್ ಮೇಡ್ ಆರ್ ತುಪ್ಪ ಇದೆರಡರಲ್ಲಿ ಒಂದನ್ನು ಆ್ಯಡ್ ಮಾಡಿಕೊಂಡು ಇದನ್ನೀಗ ಚಪಾತಿ ಹಿಟ್ಟಿನ ಹದಕ್ಕೆ ನಾನೀಗ ಕಲಸ್ಕೊಳ್ತಾ ಇದ್ದೇನೆ. ನನಗೀಗ ಕರೆಕ್ಟಾಗಿ ನಾಲ್ಕು ಸ್ಪೂನ್ ಸಾಕಾಗಿದೆ. ಅದಕ್ಕಿಂತ ಜಾಸ್ತಿನೂ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಕಮ್ಮಿನೂ ಹಾಕ್ಕೊಂಡ್ಬೇಡಿ. ಕಮ್ಮಿ ಹಾಕಿದರೆ ತುಂಬ ಗಟ್ಟಿ ಆಗ್ತದೆ. ನೋಡಿ, ಈ ಥರ ಕಲಸ್ಕೊಂಡಿದ್ದೇನೆ. ಈಗ ಈ ಕ್ರೀಮಿಗೆ ನಾನು ಒಂದು ಸ್ಪೂನ್ನಷ್ಟು ಮಿಲ್ಕ್ ಮೇಡನ್ನು ಹಾಕ್ಕೊಂಡಿದ್ದೇನೆ. ನೀವು ಇದಕ್ಕೆ ಕ್ರೀಮಿಗೆ ಏನು ಹಾಕ್ಕೊಳ್ಬೇಕಂತ ಇಲ್ಲ, ನಾನು ಹಾಕಿದ್ದಕ್ಕೆ ಸ್ವಲ್ಪ ಅದು ನೀರಾಯಿತು. ನೀವು ಕ್ರೀಮ್ ಯೂಸ್ ಮಾಡುವಾಗ ಅದಕ್ಕೆ ಏನು ಹಾಕ್ಕೊಳ್ಬೇಡಿ, ಖಾಲಿ ಕ್ರೀಮನ್ನೇ ಕೈಯಲ್ಲಿ ಮ್ಯಾಶ್ ಮಾಡಿಕೊಂಡ್ರೆ ಸಾಕು, ಆಗ ಅದು ಕರೆಕ್ಟಾಗಿ ಬರ್ತದೆ. ನಾನು ಮಿಲ್ಕ್ ಮೇಡ್ ಹಾಕಿರೋದ್ರಿಂದ ಸ್ವಲ್ಪ ಅಂಟಂಟಾಯ್ತು ಅದು.
ನೀವು ಮಾಡುವಾಗ ಅದಕ್ಕೆ ಏನು ಆ್ಯಡ್ ಮಾಡಬೇಡಿ ಕ್ರೀಮಿಗೆ, ಖಾಲಿ ಕೀಮ ಕ್ರೀಮನ್ನೇ ಈ ಥರ ಕೈಯಲ್ಲಿ ಮ್ಯಾಶ್ ಮಾಡ್ಕೊಳ್ಳಿ. ಅದನ್ನು ಸಹ ಹಾಗೆ ಚಪಾತಿ ಹಿಟ್ಟಿನ ಕಲಸ್ಕೊಳ್ತೇವಲ್ಲ ನಾವು, ಅದೇ ಥರ ಕಲಸ್ಕೊಂಡ್ರೆ ಸಾಕು. ಈಗ ಈ ಥರ ಕಲಸ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ತೇನೆ. ಈಗ ಇದರಿಂದ ಒಂದು ಬಿಸ್ಕೆಟ್ನಿಂದ ಒಂದು ಉಂಡೆಯನ್ನು ಮಾಡ್ಕೊಳ್ತೇನೆ. ಅದು ಸುಲಭವಾಗಿ ನಾವು ಮಾಡ್ಕೊಳ್ಬೋದು. ಮತ್ತು ಅದನ್ನು ಪ್ರೆಸ್ ಮಾಡಿ ಸ್ವಲ್ಪ ಅಗಲ ಮಾಡ್ಕೊಳ್ತೇನೆ. ಈ ಥರ ಸೀಲ್ಗಳಿಲ್ಲದಾಗೆ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಗುಂಡಿ ಥರ ಮಾಡ್ಕೊಳ್ಬೇಕು. ಅದರಲ್ಲಿ ಈ ಕ್ರೀಮನ್ನು ಸ್ಟಫ್ ಮಾಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಸ್ಪೂನ್ನಷ್ಟು ಕ್ರೀಮನ್ನು ಈ ಥರ ಹಾಕ್ಕೊಂಡು ಮತ್ತು ಅದನ್ನು ಎಲ್ಲ ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ಬರಬೇಕು, ಮುಚ್ಚಿಕೊಂಡು ಬರಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಇದು ಮುಚ್ಚಬೇಕು. ಎದುರು ಏನಾದರೂ ಗ್ಯಾಪ್ ಆದರೆ ಅಲ್ಲಿ ಸ್ವಲ್ಪ ಈ ಬಿಸ್ಕೆಟ್ನ ಇದುಂಟಲ್ಲ, ಹಿಟ್ಟುಂಟಲ್ಲ, ಅದನ್ನು ಬಿಟ್ಟು ಮಿಶ್ರಣ ಉಂಟಲ್ಲ, ಅದನ್ನು ಈ ಥರ ಮುಚ್ಚಿಕೊಂಡು ಗ್ಯಾಪನ್ನು ಫಿಲ್ ಮಾಡ್ಕೊಳ್ಬೇಕು. ಮತ್ತು ಕರೆಕ್ಟಾಗಿ ರೌಂಡಾಗಿ ನಾವು ಕೈ ಎರಡು ಕೈಯಿಂದ ಸಹಾಯದಿಂದ ರೌಂಡಾಗಿ ಇದನ್ನು ಉಂಡೆ ಮಾಡಿಕೊಂಡು ಇಟ್ಕೊಳ್ಳೋದು. ಈಗ ಇದೇ ಥರ ಎಲ್ಲ ಬಿಸ್ಕೆಟ್ ಮಿಶ್ರಣದಿಂದ ಈ ಥರ ಕ್ರೀಮ್ ಸ್ಟಫ್ ಮಾಡಿ ಉಂಡೆಗಳನ್ನು ಮಾಡಿಕೊಳ್ತೇನೆ. ನೋಡಿ, ಈ ಥರ ಗ್ಯಾಪ್ ಇದ್ದಲ್ಲಿ ಸ್ವಲ್ಪ ಈ ಥರ ಬಿಸ್ಕೆಟ್ ಮಿಶ್ರಣವನ್ನು ತೆಗೆದು ಚಪಾತಿ ಥರ ಅಗಲ ಮಾಡಿ ಅದಕ್ಕೆ ಈ ಥರ ಕವರ್ ಮಾಡಿದರೆ ಆಯಿತು. ಎಲ್ಲೆಲ್ಲಿ ವೈಟ್ ಕಾಣ್ತದೆ ಅಲ್ಲಿ ಕವರ್ ಮಾಡಿದರೆ ಆಯಿತು. ನೀವು ಕ್ರೀಮಿಗೆ ಏನು ಮಿಕ್ಸ್ ಮಾಡಲಿಲ್ಲ ಅಂದರೆ ಅದು ಹೊರಗೆ ಬರೋದಿಲ್ಲ. ನಾನು ಸ್ವಲ್ಪ ಮಿಲ್ಕ್ ಮೇಡ್ ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ನೀರಾಯಿತು ಅಷ್ಟೇ. ನೋಡಿ, ಈ ಥರ ಎಲ್ಲ ಟ್ರಫಲ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಕಟ್ ಮಾಡಿ ತೋರಿಸ್ತೇನೆ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು, ಐಸ್ ಯೂಸ್ ಮಾಡಬೇಕು, ಏನೂ ಇಲ್ಲ. ಹತ್ತು ನಿಮಿಷದಲ್ಲಿ ರೆಡಿ ಆಗ್ತದೆ ಮತ್ತು ಆಗಲೇ ತಿನ್ಬೋದು. ನೋಡಿ ಫ್ರೆಂಡ್ಸ್, ಆ ಕ್ರೀಮು ಮತ್ತು ಆ ಚಾಕ್ಲೇಟ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ. ತಿನ್ನಲಿಕ್ಕೂ ಹಾಗೆ ತುಂಬ ಟೇಸ್ಟಿ, ಮಿಲ್ಕ್ ಮೇಡ್ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದು ಸಲ
ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank.